ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಾರ್ವಜನಿಕರಿಗೆ ಈ ಸೊತ್ತು ನೀಡಲು ವಿಳಂಬ ಮಾಡುತ್ತಿದ್ದಾರೆಂಬ ಆರೋಪ ಕೇಳಿಬಂದ ಹಿನ್ನೆಲೆ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನವಿಲೆಹಾಳ್ ಗ್ರಾಮ ಪಂಚಾಯಿತಿಗೆ ಶಾಸಕ ಬಸವಂತಪ್ಪ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಾಸಕರು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದಾಗ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕರ್ತವ್ಯ ಲೋಪ ಕಂಡುಬಂದಿದ್ದು, ಶಾಸಕ ಕೆಎಸ್ ಬಸವಂತಪ್ಪ ಸಿಬ್ಬಂದಿಗಳ ವಿರುದ್ಧ ಗರಂ ಆದರು. ಬೆಳಗ್ಗೆ ಪಿಡಿಒ ಕರ್ತವ್ಯಕ್ಕೆ ಬಂದಿದ್ದರೂ ಸರ್ಕಾರದ ಹಾಜರಿ ಪುಸ್ತಕದಲ್ಲಿ ಸಹಿ ಮಾಡಿರಲಿಲ್ಲ. ಇವರಲ್ಲದೆ ಕೆಲವು ಅಧಿಕಾರಿ ಸಿಬ್ಬಂದಿಗಳು ಸಹಿ ಮಾಡಿರಲಿಲ್ಲ. ಅಲ್ಲದೆ ಕಳೆದ 3 ದಿನಗಳಿಂದ ಕೆಲವರು ಸಹಿ ಮಾಡಿಲ್ಲದಿರುವುದನ್ನು ಕಂಡು ಶಾಸಕ ಕೆಎಸ್ ಬಸವಂತಪ್ಪ ಪಿಡಿಒಗೆ ತರಾಟೆಗೆ ತೆಗೆದುಕೊಂಡರು. ಕರ್ತವ್ಯವನ್ನೇ ಸರಿಯಾಗಿ ಮಾಡದ ನೀವು ಗ್ರಾಮ ಪಂಚಾಯಿತಿ ಕಚೇರಿಗೆ ಸಮಸ್ಯೆಗಳನ್ನು ಹೊತ್ತು ಬರುವ ಜನರಿಗೆ ಯಾವ ರೀತಿ ನ್ಯಾಯ ಒದಗಿಸುತ್ತೀರಿ, ಪರಿಹಾರ ನೀಡುತ್ತೀರಿ? ಈ ಸೊತ್ತು ಮಾಡಿಕೊಡಲು ಯಾಕೆ ವಿಳಂಬ ಮಾಡುತ್ತೀರಿ? ಕಳೆದ 3 ದಿನಗಳಿಂದ ಹಾಜರಿ ಪುಸ್ತಕದಲ್ಲಿ ಸಹಿ ಹಾಕದಿರುವುದನ್ನು ನೋಡಿದರೆ ನಿಮ್ಮ ಕರ್ತವ್ಯ ಲೋಪ ಎದ್ದು ಕಾಣುತ್ತಿದೆ. ಇದು ಹೀಗೆಯೇ ಮುಂದುವರೆದರೆ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಲು ಮೇಲಾಧಿಕಾರಿಗಳಿಗೆ ಪತ್ರ ಬರೆಯಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಇದು ಕಂಪ್ಯೂಟರ್
ಇಷ್ಟೊತ್ತಿಗೆ ಮನೆ ಕಳಿಸಲ್ಲ ಎಲ್ಲರನ್ನ.
ಇಲ್ಲ ಸರ್, ಅದರ ಸರ್ GPS ಇಲ್ಲ ಅದ ಸೆಕ್ರೆಟರಿ ಅದಾರೆ ಸರ್.
ಯಾರದರ? ಎಷ್ಟು ಜನ ಇರುತ್ತೆ ಅಟೆಂಡೆನ್ಸ್? ಬಿಡಪ್ಪ.
ಅದೇನು ಸರ್
ಏನಪ್ಪ ಕರೆಕ್ಟ್ ಅದ
ಕರೆಕ್ಟ್ ಸರ್, ನಿಮ್ದು ಒಂದು ನಿಮಿಷ. ಇಲ್ಲ ಸರ್, ನಾವೇನು
ಮಾಡಿಸ್ತೀನಿ.
ಇಲ್ಲ, ನಾವು ತಮ್ಮ ಹಾಕಿದ್ದೀವಿ ಸರ್.
ಇಲ್ಲ ಬರ್ಬೇಕಲ್ಲಿ ನಿಂದಿಲ್ಲ ಅಲ್ಲ.
ಇಲ್ಲ ಸರ್, ಹಾಕಿದ್ವಿ ಇಲ್ಲೇ ಬೆಳಗಿಂದ ಸರ್.
ಅದು ಆನ್ಲೈನ್ ಅಲ್ಲ ಸರ್.
ಅಟೆಂಡೆನ್ಸ್ ಅಲ್ಲ ಅಂದ್ಮೇಲೆ ಬೇಡಪ್ಪ.
ಇಲ್ಲ, ಕರೆಕ್ಟ್ ನೋಡಿ ಸರ್.
ನೋಡಿ, ನೀನು ಅಟೆಂಡೆನ್ಸ್ ಇಲ್ಲಪ್ಪ, ನಿಂದ ಇಲ್ಲ.
ಇಲ್ಲ ಸರ್, ಇಲ್ಲೇ ಹೋಗಿದ್ವಿ, ಸ್ಪಾಟಿಗೆ ಹೋಗಿದ್ವಿ, ಮತ್ತೆ ಬೆಳಗಿಂದ ಅಲ್ಲ ನಾವು ತಪ್ಪಿ ಹಾಕಿ ನಾವು ಹಾಕಲಿಲ್ಲ.
ನೋಡಿ, ಈಗ ಸ್ಪಾಟಿಗೆ ಹೊಂಟಂತ ಈಗೆಲ್ಲ ಮತ್ತೆ ಸ್ಪಾಟಿಗೆ ಹೋಗಂತ. ಇಲ್ಲ ಆಬ್ಜೆಕ್ಟ್ ಅಂತ ಬರೀತೆ ನೋಡಪ್ಪ. ಇದೇ ಅರ್ಥ, ಇದೇ ಯಾರ್ದು? ಮಂಜಪ್ಪ ಇಲ್ಲ ತಪ್ಪಿದು.
ಅದೇ ಸೆಕ್ರೆಟರಿ
ನಾನು ಸರ್.
ಯಾರು ಮಂಜಪ್ಪ? ಇದೇ ನಿಂದ ಐತನಪ್ಪ, ಈಗ ಹಾಕಿದೆ.
ಇಲ್ಲ ಸರ್, ಬೆಳಿಗ್ಗೆ ಹಾಕಿದ್ದು ಬಂದು ನಾನು. ಅದು ಎರಡು ಸರಿ ಸರ್.
ಸರ್. ಒಂದು ಅದು ಎರಡು ಸರಿ ಸರ್. ಇದು ಆನ್ಲೈನ್ ತಮ್ಮ ಅಲ್ಲಿ ಇದ್ರಾಗ ಒಂದು ಸರಿ ಸರ್, ಅಲ್ಲಿ ಆನ್ಲೈನ್ ಎರಡು ಸರಿ ಇದೆ.
ಇನ್ನೊಂದೆಲ್ಲ ಐತಿ?
ಬೆಳಗ್ಗೆ ಅದೇ ಇಲ್ಲೇ ಇದೆ.
ಇದು ಯಾವ್ದು? ನೂರಲ್ಲ ಎಲ್ಲೈತಪ್ಪ? ಇಲ್ಲ, ಹಾಕಿಲ್ಲಲ್ಲ
ಹಾಕಿ
ಇದಾ?
ಹ್ಞೂ ಸರ್.
ಮತ್ತೆ ಇದು ಯಾವ್ದು ಇದು?
ಇಲ್ಲ, ಇದು ಒಟ್ಟು ಒಂದೇ ಗ್ಯಾಸ್ ಅದು, ಒಂದೇ ಕಲ್ಲ.
ಮಂಜಪ್ಪ
ನೀರು
ನೀರಿಲ್ಲಲ್ಲಪ್ಪ ನೋಡಪ್ಪ.
ಇಲ್ಲ.
ಇದು
ನೀರು ಗಂಟೆ ಸರ್.
ಎಲ್ಲ
ಅಲ್ಲ, ಎಲ್ಲೈತೆ ನೋಡಿ ಅಟೆಂಡೆನ್ಸ್ ಎಲ್ಲ
ಬಿಲ್ ಕಲೆಕ್ಟರ್.
ಬಿಲ್ ಕಲೆಕ್ಷನ್.
ಮಂಜಪ್ಪ ಸೈನ್ ಹಾಕಿ.
ಈಗ ಹಾಕ್ತವ. 4:30 ಬಂದು ಹಾಕಲ್ಲ. ಅಲ್ಲ, ನಿಮಗೆ ಎಷ್ಟು ನೆಗ್ಲಿಜೆನ್ಸಿ ಹೇಳವ. ಬೆಳಗ್ಗೆ ಬಂದ ತಕ್ಷಣ 10:30ಗೆ ಅಟೆಂಡೆನ್ಸ್ ಹಾಕ್ಯಬೇಕಾ? ಅಲ್ಲ, ಹಾಕ್ಯಬೇಕಾ ಬೇಡ?
ತಮ್ಮ ಹಾಕ್ಯಬೇಕು ಸರ್, ನಿಜ ಇಲ್ಲ ಅಂತ ಹೇಳಿ.
ನೀನು 4:30 ತನಕ ಅಟೆಂಡೆನ್ಸ್ ಹಾಕಲ್ಲ, ಇದೆ ಅಂತ ಪಿ ಪಿ ಅಂತ ಆಫೀಸವ ನೀನು ಹೇಳ್ಬಿಡು. ಬಂದ ತಕ್ಷಣ ಅಟೆಂಡೆನ್ಸ್ ಹಾಕ್ಯಂದು ಯಾರು ಬಂದ್ರೆ ಆಬ್ಸೆಂಟ್ ಸಿ ಎಲ್ಲ ಬರೀತಾರ. ನಿಮಗೆ ಅದ್ರ ಬಗ್ಗೆ ಇದನ್ನೇ ಅಲ್ಲ ಬಿಡಾರ್ರಿ. ಯಾವ ನಮ್ದು ನಾವು ಯಾವ ಬೇಕಾದ್ರೆ ಹಾಕ್ಯಬೋದು, ಯಾವಾಗಾರು ಹೋಗ್ಬೋದು. ಅಲ್ಲಿ ನೀವು ಯೋಚನೆ ಮಾಡಿ. ಇಬ್ಬರದ್ದು ಚಿಕ್ಕಿ ಇಟ್ಟದ ನೋಡಪ್ಪ, ಅದು ನನಗೆ ಆಮೇಲೆ ಇದು ಬೇಕು.
ನಮ್ಮ ಪ್ಯೂನು ಸರ್,
ಇಲ್ಲ, ಅವನು ಇಲ್ಲ, ಯಾರು ಅದು ಇಲ್ಲ.
ಅವನು ನೀರು ಗಂಟೆ ಬೆಳಗ್ಗೆ ಹಾಕಿ ಇಲ್ಲೇ ಐತಲ್ಲಮ್ಮ.
ಸರ್, ಬೆಳಗ್ಗಿಂದ ಎಲ್ಲಿ ಇರ್ತೈತ್ರಿ?
ಆಯ್ತವ, ಹಾಕಿಲ್ಲ ಇವ್ ಹೆಂಗಪ್ಪ?
ಇಲ್ಲೇ ತಲೆ.
ಇಲ್ಲ ಸರ್, ಹಾಕಿ.
10ಕ್ಕೆ ಅಟೆಂಡೆನ್ಸ್ ಹಾಕಿಲ್ಲ. ಒಂದಿನ ಬೇಡ ಹೋಗ, ಈಗ ಲೇಟ್ ಆಗ್ಯದ. 19ನೇ ತಾರೀಕು ನೀರು ಗಟ್ಟಿ ಅಬ್ಸೆಂಟ್ ಹಾಕಲ್ಲ ಅಂದ್ರೆ ಇದು ಅಲ್ಲ ಪ್ರೆಸೆಂಟ್ ಇದನ್ನ
ಹಾಕ್ಬೇಕಲ್ಲಮ್ಮ ಅಟೆಂಡೆನ್ಸ್.
ಹಾಕಿದ್ದೀನಿ ಸರ್.
ಬೈ ಇಲ್ಲೇ ಹಾಕಿರ್ ನೋಡಿ ಮಹಬೂಬಿ.
ಬಾಬು ಬಿ.
ಆಯ್ತು, 19 ತಾರೀಕು ಎಷ್ಟು ಇವತ್ತು? ಇದು ಅಲ್ಲ, ಇದು ಹಾಕಿಲ್ಲ ಹಂಗಾರೆ ಇದನ್ನ ಅರ್ಧ ಹಾಕಪ್ಪ, ಇದನ್ನ ಅಟೆಂಡೆನ್ಸ್.
ಶನಿವಾರ ಶನಿವಾರ.
ಏಯ್, ಇದು ಅರ್ಧ ಹಾಕಪ್ಪ. ಈಗ ಆನ್ಲೈನ್ ನಿಮ್ಗೆ ಇಂಪಾರ್ಟೆಂಟ್ ಅಂದಾಗ ಆನ್ಲೈನ್ ಹಾಕ್ಕೊಂಬಿಡಿ.
ಇಲ್ಲ ಇಲ್ಲ ಸರ್, ಇದು ಇಂಪಾರ್ಟೆಂಟ್.
ಇಲ್ಲ ಸರ್, ಇದೆ ಸರ್ ಇಂಪಾರ್ಟೆಂಟ್.
ಮತ್ತೆ ಇದೇ ಇಂಪಾರ್ಟೆಂಟ್ ಅಂದ್ರೆ 19ನೇ ತಾರೀಕು ಆಗಿಲ್ಲ, 21ನೇ ತಾರೀಕು ಆದರೂ ಅಟೆಂಡೆನ್ಸ್ ಬಿದ್ದಿಲ್ಲ.
ಮ್ಯಾನ್ಯುವಲ್. ಮ್ಯಾನ್ಯುವಲ್.
ಮತ್ತೆ ಹೆಂಗೆ ಇದಕ್ಕೆ ವ್ಯಾಲ್ಯೂ ಏನೈತೆ ಅಟೆಂಡೆನ್ಸಿಗೆ?